ಎಲ್ಲ ವೀಕ್ಷಕ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇರೋದು Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿ. ವೀಕ್ಷಕರ, ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಹಲಸಿನ ಗಿಡಕ್ಕೆ ಕಣ್ಣು ಕಸಿಯನ್ನ ಯಾವ ರೀತಿಯಾಗಿ ಕಟ್ಟಬೇಕು ಅನ್ನೋದನ್ನು ತೋರಿಸ್ತೇನೆ. ಹಿಂದಿನ ಸಂಚಿಕೆಯಲ್ಲಿ ನೀವು ನೋಡಿದ್ರಿ, ಏನು ನಮ್ಮ ಹಲಸಿನ ಗಿಡದ section grafting, V section grafting ಹೇಗೆ ಮಾಡಬೇಕು ಅನ್ನೋದನ್ನು ನೋಡಿದ್ರಿ. ಇವತ್ತಿನ ಸಂಚಿಕೆಯಲ್ಲಿ ನೀವು ನೋಡಲಿದ್ದೀರಾ ಇದರ ಒಂದು ಹಲಸಿನ ಕಣ್ಣು ಕಸಿ ಹೇಗೆ ಮಾಡಬೇಕು ಅನ್ನೋದನ್ನ ನೀವು ನೋಡಲಿದ್ದೀರಾ. ಹಾಗಾಗಿ ವೀಕ್ಷಕರೇ, ಈ ಒಂದು ಸಂಚಿಕೆಯನ್ನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಒಂದೊಂದು ಸೆಕೆಂಡಲ್ಲಿ, ಒಂದೊಂದು ನಿಮಿಷದಲ್ಲಿ ಒಂದೊಂದು ಟಿಪ್ ಇದೆ ಇದರಲ್ಲಿ. ಯಾವ ರೀತಿಯಾಗಿ ಮಾಡಬೇಕು ಅಂತ ಹೇಳಿ ಸವಿಸ್ತಾರವಾಗಿ ಹೇಳಿಕೊಡ್ತೇನೆ. ತುಂಬಾ ಹುಲ್ಲುಗಳು ಬೆಳ್ಕೊಂಡಿದೆ, ಗಿಡಗಳು ಬೆಳ್ಕೊಂಡಿದೆ, ಎಲ್ಲ ಗಿಡಗಳನ್ನು ತೆಕ್ಕೊಳ್ತಾ ಇದ್ದೇನೆ ನೋಡಿ. ಇದನ್ನ ಈ ಕಸಿಯನ್ನ ಮಾಡಲಿಕ್ಕೆ ನಾನು ಏನೇನು ಬಳಸ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇದು ನೋಡಿ, ನಾನು ಮನೆಯಿಂದ ಒಂದು ಕವರ್ ಕಟ್ ಮಾಡ್ಕೊಂಡಿದ್ದೇನೆ. ಈ ಕವರ್ ಯಾವ್ದಪ್ಪ ಅಂತ ಹೇಳಿದ್ರೆ, ಇದು ಅಮೆಝಾನ್ ಇಂದ ಒಂದು ನಂದು ಪಾರ್ಸಲ್ ಬಂದಿತ್ತು. ಅದೇ ಒಂದು ಪಾರ್ಸಲ್ನ ಕವರ್ನ ಒಂದು ತುಂಡನ್ನು ತಗೊಂಡು ಬಂದಿದ್ದೇನೆ. ಹಾಗೆ ಕೂಡ ನಾನು ತಗೊಂಡಿದ್ದೇನೆ ಇಲ್ಲಿ ಒಂದು ಬ್ಲೇಡ್, ಒಂದು ಸಿಂಪಲ್ ಆಗಿ ಮನೆಯಲ್ಲಿ ಯೂಸ್ ಮಾಡುವಂತ ಒಂದು ಬ್ಲೇಡ್ ತಗೊಂಡಿದ್ದೇನೆ. ನೀವು ಕೂಡ ಮನೆಯಲ್ಲಿ ಸಿಗುವಂತ ಸಿಂಪಲ್ ವಸ್ತುಗಳನ್ನು ಬಳಸಿಕೊಂಡು ಈ ಕಸಿಯನ್ನ ಮಾಡಬಹುದು ಅಂತ ನಿಮಗೆ ಗೊತ್ತಾಗ್ಲಿ ಅಂತ ಹೇಳಿ ನಾನು ಇವತ್ತಿನ ಒಂದು ಕಸಿಯನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಇದು ನಮ್ದು ತಾಯಿ ಗಿಡ. ಈ ತಾಯಿ ಗಿಡಕ್ಕೆ ಏನ್ ಮಾಡಬೇಕು ಅಂತ ಹೇಳಿ ಕಣ್ಣು ಕಸಿ ಮಾಡ್ಲಿಕ್ಕೆ ಅಂತ ಹೇಳಿ ತೋರಿಸ್ತೇನೆ ಬನ್ನಿ. ನೆಲದಿಂದ ಒಂದು 20 ಸೆಂಟಿಮೀಟರ್ ಮೇಲ್ಭಾಗದಲ್ಲಿ ಹತ್ರ ತಗೊಂಡು ಬನ್ನಿ. ಇಲ್ಲಿ ನೆಲದಿಂದ ಒಂದು 20 ಸೆಂಟಿಮೀಟರ್ನಷ್ಟು ಮೇಲ್ಭಾಗದಲ್ಲಿ ಈ ರೀತಿಯಾಗಿ ಅರ್ಧ ಗೋಲಾಕೃತಿಯಲ್ಲಿ ನಾವು ಮಾರ್ಕನ್ನು ಹಾಕೋಬೇಕು. 1.5 ಸೆಂಟಿಮೀಟರ್ನಷ್ಟು ಉದ್ದ, ಇಲ್ಲಿಂದ ಇಲ್ಲಿವರೆಗೆ 1.5 ಸೆಂಟಿಮೀಟರ್ನಷ್ಟು ಇದೆ. ಇವಾಗ ಏನು ಮಾಡ್ತೇನೆ ಅಂತ ಹೇಳಿದ್ರೆ, ನಾನು ನೋಡಿ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಮತ್ತೆ ಈ ಸೈಡ್ ನಾನು ಈ ರೀತಿಯಾಗಿ ಕಟ್ ಮಾಡ್ಕೊಳ್ತೇನೆ. ಈ ರೀತಿಯಾಗಿ ಕಟ್ ಮಾಡ್ಕೊಂಡು ನಾನು ಏನು ಮಾಡ್ತೇನೆ, ಈ ಒಂದು ಸಿಪ್ಪೆ ಇದೆಯಲ್ಲ, ಸಿಪ್ಪೆಗೆ ಇಲ್ಲಿ ಮತ್ತೆ ಇಲ್ಲಿ ಈ ರೀತಿ ಕಟ್ ಹಾಕೊಂಡಿದ್ದೇನೆ. ಮತ್ತೆ ಇಲ್ಲಿ ಅರ್ಧ ಗೋಲಾಕೃತಿ ನಾನು ಕಟ್ ಹಾಕೊಂಡಿದ್ದೇನೆ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಒಂದು ನಮ್ದು ಎಲ್ಲಿ ಕಟ್ ಹಾಕೊಂಡಿದ್ದೇವೆ ಅಲ್ಲಿ ಒಂದು ಸ್ಕಿನ್ ಅನ್ನು ನಾವು ಸ್ವಲ್ಪ ಎಬ್ಸಿಡ್ಬೇಕು ನೋಡಿ ಈ ರೀತಿಯಾಗಿ. ಇಲ್ಲಿ ನಾನು ಸ್ಲೋಲಿ ಈ ಒಂದು ಕಟ್ ಮಾಡ್ಕೊಂಡಿರುವಂಥ ಸ್ಕಿನ್ ಅನ್ನು ಸ್ವಲ್ಪ ಎಬ್ಸ್ತೇನೆ ನೋಡಿ ಈ ರೀತಿಯಾಗಿ. ನೋಡಿ ವೀಕ್ಷಕರೇ, ಇದನ್ನು ನಾನು ಇವಾಗ ಸ್ಲೋಲಿ ಕಿತ್ಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಕ್ಲೀನ್ ಆಗಿ ನಾವು ತಕ್ಕೊಳ್ಬೇಕು ಸ್ಕಿನ್. ಸ್ವಲ್ಪ ಹತ್ರ ಬಂದು ತೋರಿಸಿ. ಈ ರೀತಿ ಕ್ಲೀನಾಗಿ ತಕೊಂಡ್ರೆ ಇದು ನಮ್ದು ಮಗು ಗಿಡ. ಅಂದ್ರೆ ಈ ಒಂದು ಗಿಡದ ಒಂದು ಹಣ್ಣು ನನಗೆ ಬೇಕು, ಹಾಗಾಗಿ ನಾನು ಈ ಗಿಡದ ಒಂದು ಟೊಂಗೆಯನ್ನು ಈ ಗಿಡಕ್ಕೆ ಕಣ್ಣು ಕಸಿ ಮಾಡಿ ತೋರಿಸ್ತಾ ಇದ್ದೇನೆ.
ನೋಡಿ, ಇಷ್ಟು ಸಣ್ಣ ತುಂಡು ಸಾಕಾಗುತ್ತೆ ನಮಗೆ. ಇವಾಗ ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ಈ ಒಂದು ಎಲೆಯನ್ನು ಕಟ್ ಮಾಡ್ಕೋತೇನೆ. ಕಟ್ ಮಾಡಿಕೊಂಡು ನೋಡಿ, ಇದನ್ನು ಕೂಡ ಅರ್ಧದಲ್ಲಿ ನಾನು ಸೀಳ್ಕೊಳ್ತೇನೆ. ಈ ರೀತಿಯಾಗಿ ಅರ್ಧದಲ್ಲಿ ಸೀಳ್ಕೊಂಡೆ. ಇದನ್ನು ಕೂಡ ಈ ಕಡೆ ಅರ್ಧದಲ್ಲಿ ಸೀಳ್ಕೊಳ್ತೇನೆ ನಾನು. ನೋಡಿ, ಈ ರೀತಿಯಾಗಿ ನಾನು ಈ ಸಿಪ್ಪೆಯನ್ನು ಕಿತ್ಕೊಂಡಿದ್ದೆ ನೋಡಿ. ಇವಾಗ ಏನು ಮಾಡ್ಬೇಕಂತ ಹೇಳಿದ್ರೆ, ನೀವು ಕೀಳುವಾಗ ಇದನ್ನು ಗಟ್ಟಿಯಾಗಿ ಒತ್ತಬಾರ್ದು. ನೋಡಿ, ಇದಿದೆಯಲ್ಲ, ಇದನ್ನು ಗಟ್ಟಿಯಾಗಿ ಒತ್ತಬಾರ್ದು. ನೋಡಿ, ಇದನ್ನು ನೀವು ಕೀಳುವಾಗ ಇದನ್ನು ಗಟ್ಟಿಯಾಗಿ ಒತ್ತಬಾರ್ದು. ಒತ್ತಿದ್ರು ಕೂಡ ಇದು ಮುರಿದ್ರೂ ಕೂಡ ಪರವಾಗಿಲ್ಲ, ಆದರೆ ಪೂರ್ತಿಯಾಗಿ ಪುಡಿ ಪುಡಿ ಆಗಬಾರ್ದು. ಇವಾಗ ನಾನು ಏನು ಮಾಡ್ತೇನೆ ಅಂತ ಹೇಳಿದ್ರೆ, ಈ ತೊಟ್ಟನ್ನು ಉದ್ದ ಬಿಟ್ಕೊಂಡಿದ್ದೆ ನಾನು, ಯಾಕಂದರೆ ನನಗೆ ಈ ಸಿಪ್ಪೆಯನ್ನು ತೆಗಿಲಿಕ್ಕೆ ಈಸಿ ಆಗಲಿ ಅಂತ ಹೇಳಿ ಈ ತೊಟ್ಟನ್ನು ಉದ್ದ ಇಟ್ಕೊಂಡಿದ್ದೆ. ಇವಾಗ ಈ ತೊಟ್ಟನ್ನು ನಾನು ಕೆಳಗಡೆವರೆಗೆ ಕಟ್ ಮಾಡ್ತೇನೆ. ನೋಡಿ, ಕೆಳಗಡೆವರೆಗೆ ಕಟ್ ಮಾಡಿದೆ. ಇದ್ರ ಒಳಗಡೆ ಒಂದು ಮೊಗ್ಗಿರುತ್ತೆ, ಅಂದರೆ ಚಿಗುರು ಇರುತ್ತೆ ಒಂದು. ಇದ್ರ ಒಳಗಡೆ ಒಂದು ಚಿಗುರು ಇರುತ್ತೆ, ಆ ಚಿಗುರನ್ನು ಕೂಡ ಡ್ಯಾಮೇಜ್ ಮಾಡಬಾರ್ದು. ಇವಾಗ ಏನು ಮಾಡಬೇಕು, ಪಟ್ ಅಂತ ಹೇಳಿ ನಾವು ಇಲ್ಲಿ ಏನು ಕಟ್ ಮಾಡಿದ್ವಲ್ಲ ಅಲ್ಲಿ ನಾವು ಇದನ್ನು ಹಚ್ಚಿಬಿಡ್ಬೇಕು. ನೋಡಿ, ಈ ರೀತಿಯಾಗಿ. ನೋಡಿ, ಇಲ್ಲಿ ಹಚ್ಚಿದ್ರ ಹೆಚ್ಚಿದವಾಗ ಹತ್ರ ತೋರಿಸಿ, ಇಲ್ಲಿ ಕೆಳಗಡೆ ಮತ್ತೆ ಮೇಲ್ಗಡೆ ಗ್ಯಾಪ್ ಇದೆ ಇದಕ್ಕೆ ನಾನು ಮಾಡಿದಲ್ಲಿ, ಹೌದಾ? ಇಲ್ಲಿ ಕೆಳಗಡೆ ಮೇಲ್ಗಡೆ ಗ್ಯಾಪ್ ಇದೆ. ಅದಕ್ಕೆ ನಾನೇನು ಮಾಡ್ತೇನೆ, ಕೆಳಗಡೆ ಗ್ಯಾಪ್ ಫಿಲ್ ಮಾಡ್ತೇನೆ. ಮೇಲ್ಗಡೆ ಗ್ಯಾಪ್ ಇದ್ರೋಡಿಲ್ಲ, ನನಗೆ ಕೆಳಗಡೆ ಫುಲ್ ಜಾಯಿಂಟ್ ಆಗಬೇಕು. ಈ ರೀತಿಯಾಗಿ ನಾನು ಜಾಯಿಂಟ್ ಮಾಡಿ ಒಂದು ಸ್ಟ್ರಿಪ್ ಮಾಡ್ಕೊಂಡಿದ್ನಲ್ಲ, ಈ ಸ್ಟ್ರಿಪ್ಪಿಂದ ನಾನು ಗಟ್ಟಿಯಾಗಿ ಸುತ್ತುತ್ತೇನೆ ಇದಕ್ಕೆ. ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿ ನಾನು ಈ ಒಂದು ಏನು ನಂದು ಏನು ಮೊಗ್ಗಿತ್ತು, ಆ ಏನು ಚಿಗುರಿತ್ತು, ಆ ಚಿಗುರಿನ ಮೇಲೆ ನಾನು ಗಟ್ಟಿಯಾಗಿ ಸುತ್ತುತ್ತೇನೆ ಈ ರೀತಿಯಾಗಿ. ನೋಡಿ, ಹತ್ರದಿಂದ ತೋರಿಸಿ ಒಂದ್ಸಲ. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ಈ ಒಂದು ಮೊಗ್ಗಿದೆ ನಮ್ಮದು, ಈ ಒಂದು ಚಿಗುರಿದೆಯಲ್ಲ, ಆ ಚಿಗುರು ಹೊರಗಡೆನೇ ಇರಬೇಕು. ಆ ರೀತಿಯಾಗಿ ನಾವು ಇದನ್ನು ಗಟ್ಟಿಯಾಗಿ ಸುತ್ತು ಬಿಡಬೇಕು.
ನೀವು ಇದನ್ನ ಈ ಒಂದು ಏನು ಮೊಗ್ಗು ಕಾಣಿಸುತ್ತಲ್ಲ, ಇಲ್ಲಿ ಚಿಗುರು ಕಾಣಿಸುತ್ತಲ್ಲ, ಆ ಚಿಗುರನ್ನು ಕೂಡ ಈಗ ಕ್ಲೋಸ್ ಮಾಡಿದ್ರು ಕೂಡ ಆಗುತ್ತೆ. ಆದರೆ ಕ್ಲೋಸ್ ಮಾಡಿ ನೀವು ಫುಲ್ ಕವರ್ ಮಾಡಿದವಾಗ ಇಲ್ಲಿ ಸ್ವಲ್ಪ ನೀವು ಹರಿದು ಓಪನ್ ಮಾಡ್ಕೊಡ್ಬೇಕಾಗುತ್ತೆ. ಸೊ ಆ ಒಂದು ಕೆಲಸ ಬೇಡ ಅಂತ ಹೇಳಿ ನಾನು ಇವಾಗಲೇ ಅದನ್ನು ಬಿಟ್ಟು ಹೀಗೆ ಕ್ಲೋಸ್ ಮಾಡ್ತಾ ಇದ್ದೇನೆ ಇದನ್ನು. ನೋಡಿ, ಇದು ಆಲ್ಮೋಸ್ಟ್ ಆಯಿತು ನಮ್ಮದು ಕಸಿ ಕಟ್ಟಿ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಈಸಿಯಾಗಿ ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನು ಬಳಸಿಕೊಂಡು ನಾನು ಕಸಿಯನ್ನು ಮಾಡಿದ್ದೇನೆ ಅಂತ ಹೇಳಿ. ಸೊ ಇದನ್ನು ನೀವು ಒಂದು 15ರಿಂದ 20 ದಿನಗಳವರೆಗೆ ಗ್ರೀನ್ ಹೌಸ್ ಇರುತ್ತಲ್ಲ, ಆ ಗ್ರೀನ್ ಹೌಸಲ್ಲಿ ಇಡಬೇಕು. ಡೈರೆಕ್ಟ್ ಬಿಸಿಲು ಬೀಳೋ ಹಾಗೆ ನೀವು ಇದನ್ನು ಇಡಬಾರ್ದು. ಈ ಒಂದು ಕಟ್ಟನ್ನು ನೀವು ಯಾವಾಗ ಬಿಚ್ಚಬೇಕಂತ ಹೇಳಿದ್ರೆ ಒಂದು 20 ದಿನಗಳ ನಂತರ ನೀವು ಈ ಕಟ್ಟನ್ನು ಬಿಚ್ಚಬೇಕು. ಬಿಚ್ಚಿದ ನಂತರ ಒಂದು ತಿಂಗಳ ನಂತರ ನೀವು ಇಲ್ಲಿ ನಮ್ದು ಏನು ಚಿಗುರು ಬಂದಿರುತ್ತಲ್ಲ, ಆ ಚಿಗುರು ಉದ್ದಿಷ್ಟು ಉದ್ದ ಬಂದಾವಾಗ ನೀವು ಒಂದೆರಡು ಇಂಚಿನಷ್ಟು ಉದ್ದ ಬಂದಾವಾಗ ನೀವು ಈ ಒಂದು ಮೇನ್ ಟೊಂಗೆ ಏನಿರುತ್ತೆ ಆ ಟೊಂಗೆಯ ಈ ಭಾಗವನ್ನು ಇಲ್ಲಿಲ್ಲಿಗೆ ಕಟ್ ಮಾಡಿ ಒಗೆದು ಬಿಡಬೇಕು. ಮತ್ತೆ ಇಲ್ಲಿ ಕೆಳಗಿಂದ ಯಾವುದೇ ಒಂದು ಚಿಗುರು ಬಂದರೂ ಕೂಡ ಆ ಚಿಗುರನ್ನು ತೆಗಿಬೇಕು ನೀವು. ಆ ಚಿಗುರನ್ನು ತೆಗೆಯೋದ್ರಿಂದ ಈ ಚಿಗುರಿಗೆ ಚೆನ್ನಾಗಿ ಹುಟ್ಟಲಿಕ್ಕೆ ಒಂದು ಚೆನ್ನಾಗಿ ಶಕ್ತಿ ಸಿಗುತ್ತೆ ವೀಕ್ಷಕರೇ. ಇದಿಷ್ಟಾಯಿತು ನಮ್ಮ ಒಂದು ಏನು ಬಡ್ ಗ್ರಾಫ್ಟಿಂಗ್ ಅಥವಾ ಕಣ್ಣು ಕಸಿಯ ಬಗ್ಗೆ ಮಾಹಿತಿ ವೀಕ್ಷಕರೇ. ಈ ಮಾಹಿತಿ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. Take care, bye.